ಮೈಸೂರಿನ ಪ್ರತಿಷ್ಠಿತ ರೇಸ್ ಕ್ಲಬ್ ಹಾಗೂ ಗಾಲ್ಫ್ ಕ್ಲಬ್ ನಡುವೆ ಮುಸುಕಿನ ಗುದ್ದಾಟ ಆರಂಭವಾಗಿದ್ದು, ಗಾಲ್ಫ್ ಕ್ಲಬ್ ವಿರುದ್ಧ M R C race club court ಮೊರೆ ಹೋಗಿದೆ. ಮೈಸೂರಿನ ರೇಸ್ ಕ್ಲಬ್ ಗುತ್ತಿಗೆ ಪಡೆದ ಜಾಗದಲ್ಲಿ ಜಯಚಾಮರಾಜ ಒಡೆಯರ್ ಗಾಲ್ಫ್ ಕ್ಲಬ್ ಯಾವುದೇ ಅನುಮತಿ ಪಡೆಯದೆ ಬಹುಮಹಡಿ ಕಟ್ಟಡ ನಿರ್ಮಾಣ ಮಾಡ್ತಾ ಇರೋದಾಗಿ ರೇಸ್ ಕ್ಲಬ್ ಕೋರ್ಟ್ ಮೊರೆ ಹೋಗಿದ್ದು, ಗಾಲ್ಫ್ ಕ್ಲಬ್ ಶೌಚಾಲಯ ಕಟ್ಟೋದಕ್ಕೆ ಅನುಮತಿ ಕೇಳಿ ಈಗ ಬಹುಮಹಡಿ ಕಟ್ಟಡ ನಿರ್ಮಾಣ ಮಾಡ್ತಾ ಇದೆ ಅಂತ ಹೇಳಿ ಗಾಲ್ಫ್ ಕ್ಲಬ್ನ ನಡೆಯ ಬಗ್ಗೆ ಎಂಆರ್ಸಿ ರೇಸ್ ಕ್ಲಬ್ ಅಧ್ಯಕ್ಷ ಜಿ ವೆಂಕಟೇಶ್ ಆಕ್ರೋಶ ಹೊರಹಾಕಿದ್ದಾರೆ.
ಮಾಡಿದೀವಿ, ಹಿಂಗೆ ಅನ್ಆಥರೈಸ್ ಮಾಡ್ತಾ ಇದ್ದಾರೆ, ಪಿ ಡಬ್ಲ್ಯೂ ಡಿ ಅವರು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಬಟ್ ಪಿ ಡಬ್ಲ್ಯೂ ಡಿ ಅವರು ಸ್ಯಾಂಕ್ಷನ್ ಮಾಡೋಕ್ಕೆ ಪವರ್ ಇಲ್ಲ ಅಂತ ಡಿ ಸಿ ಅವರು ಹೇಳಿದ್ದಾರೆ. ನಾನು ಮಾತಾಡ್ತೀನಿ ಅವ್ರಿಗೆ, ಕಾರ್ಪೊರೇಷನ್ ಅವ್ರಿಗೆ ಅಂದರೆ ಇದುವರೆಗೂ ಏನೂ ಆಗಿಲ್ಲ. ಮತ್ತು ಇಲ್ಲಿ ಈ ಪ್ಲ್ಯಾನ್ಗಳು ಹಾಕಿದ್ದೀವಿ, ಅವ್ರು ಏನೇನು ಮಾಡ್ತಾ ಇದ್ದಾರೆ ಅಂತ ಎಲ್ಲ ಅವ್ರಿಗೂ ಎಲ್ಲ ಕೊಟ್ಟಿದ್ದೀವಿ.
ಈಗ ಅವ್ರೇನ್
ಮತ್ತು ಪಿ ಡಬ್ಲ್ಯೂ ಡಿ ಅವರು
ಸೆವೆಂಟಿ ಫೋರಲ್ಲಿ ನಾವು ಗೌರ್ಮೆಂಟ್ ಹ್ಯಾಂಡ್ ಓವರ್ ಮಾಡಿದ್ವು. ಅದು ಏನಕ್ಕೆ ಮಾಡಿದ್ರು ನನಗೆ ಗೊತ್ತಿಲ್ಲ. ಏನೋ ಲ್ಯಾಂಡ್ ಫಿಲ್ಲಿಂಗ್ ಏನೋ ಪ್ರಾಬ್ಲಮ್ ಆಯಿತು, ಹ್ಯಾಂಡ್ ಓವರ್ ಮಾಡಿ ಪುನಃ ಅವ್ರ ಹತ್ರ ಲೀಸು ತಗೊಂಡ್ರು.
ಅವರು ಕೂಡ ಅಫಿಷಿಯಲ್ಸ್ ಇದ್ದಾರೆ, ಯಾಕೆ ಈ ತರ ಮಾಡ್ತಾ ಇದ್ದಾರೆ ಅಂತ ಒಂದು ಜಾಗ.
ಒಂದು ಮಾತು ಕೇಳಿದ್ದೀರು, ಮಾಡಿದ್ದೀರಿ. ಎಷ್ಟು ದೊಡ್ಡದಾಗಿ ಕಟ್ತಾ ಇದ್ದಾರೆ. ಈಗ ಆ ಕಡೆ ನೋಡ್ಕೊಂಬಂದ್ರೆ ಒಂದು ಇಪ್ಪತ್ತೈದು ಐವತ್ತು ಜನ ಕುತ್ಕೊಂಡು ಆ ಥರ ದೊಡ್ಡ ಹಾಲ್ ಕಟ್ತಾ ಇದ್ದಾರೆ.
ಈ ಥರ ಅಲ್ಲಿ ಮೇಲ್ಗಡೆ ಕ್ಲಬ್ ಹೌಸ್ ಮಾಡಿಕೊಂಡು ಅವರು ಗಲಾಟೆ ಮಾಡಿ ಕೂಗಾಡ್ಕೊಂಡಿದ್ರೆ
ಹ್ಮ್
We have filed a case actually.
ಗಾಲ್ಫು ಮುಗ್ದೋಗುತ್ತೆ. ಬಟ್ ನಮ್ಮ ರೇಸ್ ದಿನ ಅವ್ರ ಮೇಲೆ ಕೂತ್ಕೊಂಡು ಅಲ್ಲಿ ಕೂಗಾಡ್ತಾ ಇದ್ರೆ ಆ ರೇಸಿಗೆ ತೊಂದರೆ ಆಗಲ್ವಾ?
ಹೌದು.
Yes, okay.
ಹಾಂ, Area engineer ಬಂದ, ನೋಡ್ಕೊಂಡ ಹೋದ. ಇಲ್ಲ ಅವ್ರಿಗೆ ನೋಟಿಸ್ ಕೊಡ್ಬೇಕು, ಇಲ್ಲ ನಮಗೆ ನೋಟಿಸ್ ಕೊಡ್ಬೇಕು.
ಅಲ್ಲ, ನೀವು ಹೇಳ್ದಂಗೆ ಪಿ ಡಬ್ಲ್ಯೂ ಡಿ ಅವ್ರಿಗೆ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ, ಯಾವುದೇ ಒಂದು ಪ್ಲಾನ್ ಇದು ಮಾಡಲಿಕ್ಕೆ.
ಹೌದು, ಡಿ ಸಿನೇ ಹೇಳ್ತಾರಲ್ಲ,
ಹಾಂ
ಡಿ ಸಿ ನೋಡಿ, ಆಯುಕ್ತರು ಮಹಾನಗರ ಪಾಲಿಕೆ ಹದಿನೇಳು ಅಂದ್ನಲ್ವಾ, ಏಳನೇ ತಾರೀಕು ಕೊಟ್ಟಿದ್ದೀವಿ.
ಹ್ಮ್ ಹಾಂ ಫಸ್ಟ್ ಏಳನೇ ತಾರೀಕು ಕೊಟ್ಟರೆ ಆಮೇಲೆ ಅದು ಕಿರಣ್
ಹಾಂ,
ಎಕ್ಸ್ಪ್ಲೇನ್ ಮಾಡಿ ಸರ್.
ಈ ಮಾಲ್ ಆಫ್ ಮೈಸೂರು ಆಪೋಸಿಟ್ ಕ್ಲಬ್ ಹೌಸ್ ಬರೋದು.
ನಾಲ್ಕನೇ ತಾರೀಕು ಫೆಬ್ರವರಿನೇ ನಾವು ಮೈಸೂರು ಜಿಲ್ಲಾಧಿಕಾರಿ ಅವ್ರಿಗೂ ರೆಪ್ರೆಸೆಂಟ್ ಮಾಡಿದ್ದೀವಿ.
ಹಾಂ, ಹೌದೌದು, ಅಲ್ಬಾ ಅಲ್ಬಾ ಸುಂದರ್.
ಹಿಂಗೆ ಅನ್ಆಥರೈಸ್ ಮಾಡ್ತಾ ಇದ್ದಾರೆ, ಪಿ ಡಬ್ಲ್ಯೂ ಡಿ ಅವರು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಬಟ್ ಪಿ ಡಬ್ಲ್ಯೂ ಡಿ ಅವರು ಸ್ಯಾಂಕ್ಷನ್ ಮಾಡೋಕ್ಕೆ ಪವರ್ ಇಲ್ಲ ಅಂತ ಡಿ ಸಿ ಅವರು ಹೇಳಿದ್ದಾರೆ. ನಾನು ಮಾತಾಡ್ತೀನಿ ಅವ್ರಿಗೆ, ಕಾರ್ಪೊರೇಷನ್ ಅವ್ರಿಗೆ ಅಂದರೆ ಇದುವರೆಗೂ ಏನೂ ಆಗಿಲ್ಲ. ಮತ್ತು ಇಲ್ಲಿ ಈ ಪ್ಲ್ಯಾನ್ಗಳು ಹಾಕಿದ್ದೀವಿ, ಅವ್ರು ಏನೇನು ಮಾಡ್ತಾ ಇದ್ದಾರೆ ಅಂತ ಎಲ್ಲ ಅವ್ರಿಗೂ ಎಲ್ಲ ಕೊಟ್ಟಿದ್ದೀವಿ.
ಹ್ಯಾಂಡ್ ಓವರ್ ಮಾಡಿ ಪುನಃ ಅವ್ರ ಹತ್ರ ಲೀಸು ತಗೊಂಡ್ರು.
ಅವರು ಕೂಡ ಅಫಿಷಿಯಲ್ಸ್ ಇದ್ದಾರೆ.
ಏನಾಗಿದೆ, ಅದ್ರ ಗೌರ್ಮೆಂಟ್ ಒಂದು ಇದಾಕಿದೆ, ಎಮ್ ಒ ಯು ಮಾಡ್ಕೊಂಡು ಅವ್ರನ್ನೂ ಗೇಮ್ ಗಾಲ್ಫ್ ಪ್ರಮೋಟ್ ಮಾಡಿ ಅಂತ ಒಂದಿದೆ. ಅದು ಎಮ್ ಒ ಯುನೂ ಆಗಿಲ್ಲ. ಯಾಕಂದರೆ ಪಿ I L ಇರೋದ್ರಿಂದ ನಮ್ಮ ಹೈಕೋರ್ಟಲ್ಲಿ. ಇದು ಗೌರ್ಮೆಂಟ್ನವರು ನಾವು ಪಿ ಎಲ್ ವೆಕೇಟ್ ಆಗ ಆಗೋ ಗಂಟ ನಾವು ಲೀಸ್ನ ಇದು ಸೈನ್ ಮಾಡಲ್ಲ ಅಂತ ಕೊಟ್ಟಿದ್ದೆ. ಸೊ ಹಾಗಾಗಿ ಅದು ತಡೆದಿದೆ. ಈಗೇನಾಗಿದೆ, ಇವರು ಗಾಲ್ಫ್ ಅಟ್ಟು ಟಾಯ್ಲೆಟ್ ರೆಡಿ ಮಾಡಬೇಕು, ಇದನ್ನು ರೆಡಿ ಮಾಡಬೇಕು, ಬಾತ್ರೂಮ್ ರೆಡಿ ಮಾಡಬೇಕು, ಹೆಂಗಸರು ಆಡ್ತಾರೆ ಅಂತ ಅಂದಿದ್ದಕ್ಕೆ ಆಯಿತು ನೀವು ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದೆ. ಅಷ್ಟಕ್ಕೆ ಆ ಚೌಕಟ್ಟಲ್ಲೇ ಮಾಡಿ ಅಂತ. ಇವ್ರೇನು ಮಾಡಿದ್ರೆ ಅದ್ರ ಮೇಲೆ ಇನ್ನೊಂದು ಸ್ಟ್ರಕ್ಚರ್ ಹಾಕಿ ಅದ್ರ ಮೇಲೆ ಮಾ ಅದಕ್ಕೆ ಅವಕಾಶನ ಕೊಟ್ಟಿಲ್ಲ. ಅದೇ ವಿತೌಟ್ ಎನಿ ಪರ್ಮಿಷನ್. ಆದರೆ ಪಿ ಡಬ್ಲ್ಯೂ ಡಿ ಹತ್ರ ಹೋಗಿ ಇಸ್ಕೊಂಬಂದಿದ್ದಾರೆ. ಪಿ ಡಬ್ಲ್ಯೂ ಡಿ ಯಾಕೆ ಕೊಟ್ಟಿದೆ ದೇವ್ರಿಗೆ ಗೊತ್ತು. ಅವ್ರು ಕೊಡೋ ಅಂತ ಇದಿಲ್ಲ, ಅದು ಕಾರ್ಪೊರೇಷನ್ ಕೊಡ್ಬೇಕು ಪರ್ಮಿಷನು. ಯಾಕಂದರೆ city local bodies Mysuru city corporation. ಹೀಗಾಗಿ ರಾ ಕಟ್ಟಿದ್ರೆ ನಾವು ಡಿ ಮೈಸೂರು ಸಿಟಿ ಕಾರ್ಪೊರೇಷನ್ಗೂ ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ, ಈವನ್ ಡಿ ಸಿ ಅವ್ರಿಗೂ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. But no action has been taken.
ಮಾಡಿದಾಗ ಏನಿಲ್ಲ.
ಅವ್ರಿಗೂ ಗೌರ್ಮೆಂಟ್ಗೂ ನಮಗಿರೋದು it's a P W D land, government has given to us, ನಮ್ಗೆ ಕೊಟ್ಟಿದೆ.
Okay
ನಾವು ಅದರಲ್ಲಿ ಏನಂದರೆ ಗಾಲ್ಫ್ ಆ್ಯಕ್ಟಿವಿಟೀಸ್ನ ಪ್ರಮೋಟ್ ಮಾಡಬೇಕು, ಯಾಕಂದರೆ it is international ಇದು ಸ್ಟ್ಯಾಂಡರ್ಡು. ಹಾಗಾಗಿ ನಾವು ಪ್ರಮೋಟ್ ಮಾಡೋ ಗೇಮ್ನ ಪ್ರಮೋಟ್ ಮಾಡೋದು. ಈ ಇದರಿಂದ ಸಂಬಂಧ ಅವರು ಟಾಯ್ಲೆಟ್ ರೆಡಿ ಮಾಡೋಕ್ಕೆ ಕೇಳಿ ಇವ್ರೇನು ಮಾಡ್ತಾರೆ, ಸ್ಟ್ರಕ್ಚರ್ ಹಾಕ್ತಾರೆ ಮೇಲೆ.
okay
That is not right. ನಾವು ಹೇಳಿದ್ದೇನು, ನೀವು ಮಾಡ್ತಾ ಇರೋದೇನು. ಆ್ಯಂಡ್ ಈ ಪಿ ಡಬ್ಲ್ಯೂ ಕೊಟ್ಟಿದ್ರೆ ಪಿ ಡಬ್ಲ್ಯೂ ಕೊಟ್ಟಿದ್ರೆ ಅಂತ ಕೇಳ್ತಾರೆ. ಕಾರ್ಪೊರೇಷನ್ ಲೈಸೆನ್ಸ್ ತೊಗೊಂಡಿದ್ರ ಅಂತ ಕೇಳಿಲ್ಲ, ತೊಗೊಂಡಿಲ್ಲ. Because lease ನಮ್ಮ ಹತ್ರ ಇರೋದು, ಟ್ಯಾಕ್ಸ್ ನಾವು ಕಟ್ತಾ ಇದ್ದೀವಿ, ಪ್ರಾಪರ್ಟಿ ಟ್ಯಾಕ್ಸ್ ನಾವು ಕಟ್ತಾ ಇದ್ದೀವಿ. ಮೂರು ಕೋಟಿ ಹದಿನಾರು ಲಕ್ಷ ರೂಪಾಯಿ ಕಟ್ಟಿದ್ದೀವಿ ಟ್ಯಾಕ್ಸು. ಎರಡು ಪರ್ಸೆಂಟು ರೆಂಟಲ್ಸ್ ಕಟ್ತಾ ಇದ್ದೀವಿ ಪಿ ಡಬ್ಲ್ಯೂ ಡಿಗೆ. ಈ ಎಲ್ಲ ನಾವೇ ಕೊಟ್ಟು ಲೈಟ್ ಬಿಲ್ ನಾವು ಕಟ್ತಾ ಇದ್ದೀವಿ, ಎಲ್ಲ ನಾವು ಕೊಡ್ತಾ ಇದ್ದೀವಿ. ಇವರು ಇನ್ಫ್ಯಾಕ್ಟ್ ಇವರು ಕಾರ್ಪೊರೇಷನ್ಗೆ ಹೋಗಿದ್ದಾರೆ ಪರ್ಮಿಷನ್ ಹೆಂಗೆ ತೊಗೊಳೋದು ಅಂತ. ಕಾರ್ಪೊರೇಷನ್ ಇಷ್ಟೇ ಕೇಳಿದ್ದಾರೆ, ನಿಮ್ಮ ಹತ್ರ ರಿನ್ಯೂ ಆಗಿರೋ ಲೀಸ್ ಕಾಪಿ ಇದೆಯಾ, ಟ್ಯಾಕ್ಸ್ ಪೇಡ್ ರಿಸೀಟ್ ಇದೆಯಾ, ಇಲ್ಲ ಅಂದರು, ವಾಪಸ್ ಬಂದವ್ರೆ. So that itself is enough for us. ಇವರು ಏ ಬೇಡ ಅಂತ ಬೇಡ ಅಂದರು, ಇವರು ಓವರ್ ನೈಟ್ ಮಾಡ್ತಾ ಇದ್ದಾರೆ. Sir, we need to safeguard race club. Safe ಕಾರ್ಡ್ನ ನಮ್ಮ ಕ್ಲಬ್ ನಾವು ಸೇಫ್ ಕಾರ್ಡ್ ಮಾಡೋದು. ಇವರು ಯಾವಾಗ ಇವರು ಮಾತುಕ ಬಂದು, ಇವರು ಆ್ಯಕ್ಚುಲಿ ಬಂದು ಮಾತುಕತೆ ಮಾಡಿ, ಸರ್ ನಿಮ್ಮ ಹತ್ರ ಬಂದು ಮಾತು ಮಾ ಇದು ಮಾಡ್ತೀವಿ, ಪರ್ಮಿಷನ್ ತೊಗೊಂಡು ನಿಮ್ಮ ಹತ್ರ ಇದು ತೊಗೊಂಡು ಮಾಡ್ತೀವಿ ಅಂದರು. ಬಟ್ ಇಲ್ಲಿ ಗಂಟ ಅವ್ರು ಬಂದು ಅವ್ರದ್ದು ಯಾವತ್ತೋ ಒಂದು ಹದಿನೈದು ದಿವಸ, ಎಂಟು ಹತ್ತು ಹತ್ತು ದಿವಸ ಹನ್ನೆರಡು ದಿವಸದಿಂದ ಒಂದು ಲೆಟರ್ ಕೊಟ್ಟರು, ಬಂದು ಮಾತುಕತೆ ಮಾಡಿ ಒಂದು ಇದನ್ನು ಸಮಸ್ಯೆನ ಬಗೆಹರಿಸ್ಕೊಳೋದ ಸರ್ ಅಂದರು. ತಿರ್ಗಿ ಅದಾದ್ಮೇಲೆ ಬಂದಿಲ್ಲ ಅವರು.
ಕೇವಿಟ್ ಹಾಕಿದ್ದಾರೆ.
okay
ಆ ಕೇವಿಯೇಟ್ ಹಾಕೋದ್ರಿಂದ ನಾವು ಸೂಟ್ ಫೈಲ್ ಮಾಡಿದ್ವಿ. ಅದು ನಿನ್ನೆ ಬಂತು ಹಿಯರಿಂಗ್ಗೆ. ಅವ್ರ ಲಾಯರು ಬರಲೇ ಇಲ್ಲ. ಅದಕ್ಕೆ ನಮ್ಮ ಲಾಯರು ಟೈಮು ಇನ್ನೊಂದು ಟೈಮ್ ಕೊಡ್ತೀನಿ ಅಂದ್ಬಿಟ್ಟು ಜಡ್ಜು ಹದಿನಾಲ್ಕು ಕೊಟ್ಟಿದ್ದಾರೆ. ಹದಿನಾಲ್ಕು ತುಂಬ ದೂರ ಆಯಿತು, ಹತ್ತಿರ ಕೊಡಿ ಅಂತ ಕೇಳಿದ್ರು. ಇಲ್ಲ, ಹದಿನಾಲ್ಕಕ್ಕೆ ಅವ್ರು ಬರಂಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಮ್ಯಾಟ್ರು ಕೋರ್ಟಲ್ಲಿದೆ. ಕೋರ್ಟಲ್ಲಿ ಏನಾದ್ರು ಮಾಡಿ ನಮ್ಮ ಲಾಯರ್ ಅಂತಾರೆ, ಅದನ್ನು ಡೆಮಾಲಿಷನ್ಗೆ ತಗೊಳ್ಳೋಣ ಅಂತ ಹೇಳ್ತಾರೆ. ನಾನು ಇಲ್ಲಿ ಹೇಳೋದು ಒಂದೇ, ಏನು ಅಂದರೆ ಮೈಸೂರು ನಗರದಲ್ಲಿ ಕಾನೂನು ಇದೆಯಾ ಇಲ್ವಾ ಅಂತ ಬಂದೆ. ನಾವು ರೆಪ್ರೆಸೆಂಟೇಷನ್ ಕೊಟ್ಟರೆ ಅದಕ್ಕೊಂದು ರಿಪ್ಲೈ ಇಲ್ಲ. ಯಾರು? ಮೈಸೂರು ಸಿಟಿ ಕಾರ್ಪೊರೇಷನ್. ನಾನೊಂದು ವಾರ ಆಯಿತು ಬಂದು ನೋಡ್ಬಿಟ್ಟು ಮಾಡ್ತೀನಿ ಅಂದರು. ನಮ್ಗೆ ಇಲ್ಲಿ ಗೊತ್ತಿದ್ದಂಗೆ, ನಿಮ್ಗೆ ಹೇಳ್ದಂಗೆ ಇಲ್ಲಿ ನೋಡಿ, ಮೈಸೂರು ಕಾರ್ಪೊರೇಷನ್ ಅವ್ರಿಗೆ ನಾಲ್ಕನೇ ತಾರೀಕು ಒಂದು ಲೆಟ್ರ್ ಕೊಟ್ಟಿದ್ದೀವಿ, ಫೆಬ್ರವರಿ.
ಹೀಗೆ ಆಗ್ತಾ ಇದೆ, ಇವರು ಪಿ ಡಬ್ಲ್ಯೂ ಡಿ ಸ್ಯಾಂಕ್ಷನ್ ತೊಗೊಂಡು ಕಟ್ತಿದ್ದೀನಿ, ಪಿ ಡಬ್ಲ್ಯೂ ಡಿ ಸ್ಯಾಂಕ್ಷನ್ ಮಾಡೋಕ್ಕೆ ಪವರ್ ಇಲ್ಲ ಅಂತ ಮೈಸೂರು ಜಿಲ್ಲಾಧಿಕಾರಿನೇ ಹೇಳಿದ್ದಾರೆ. ಆದರೂ ನಮ್ಮ ಲೆಟರ್ ಮೇಲೆ ಒಂದು ರಿಪ್ಲೈ ಕೊಡದೇ ಇದ್ದರೆ ಯಾವ ರೀತಿ ಕಾನೂನು ವ್ಯವಸ್ಥೆ ಇದೆ ಅಂತ ಟಿ ವಿ ಮೂಲಕ ನಾನು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತೀನಿ.
ಅಂದ್ರೆ ಪಿ ಡಬ್ಲ್ಯೂ ಡಿಗೆ ಸ್ಯಾಂಕ್ಷನ್ ಅಥಾರಿಟಿನೇ ಇಲ್ಲ, ಬಟ್ ಮಾಡ್ತಾ ಇದಾರೆ ಅನ್ನೋ ಗಮನಕ್ಕೆ ತಂದ್ರು ಕೂಡ ಅಧಿಕಾರಿಗಳು ಕೇರ್ ಮಾಡ್ತಾ ಇಲ್ಲ ಅನ್ನೋ.
ಕೇರ್ ಮಾಡ್ತಾ ಇಲ್ಲ
ಹ್ಮ್
ಲೆಟ್ರೆ ಕೊಟ್ಟಿದ್ದಾರೆ ಕಟ್ಟಿ ಅಂತ.
ಅವರು. ನಾವು ಕೊಡ್ಬೋದು, ನಾವು ಮಾಡ್ಬೋದು ಅಂತ ಒಂದು ಪ್ಲಾನ್ಗೂ ಸೈನ್ ಮಾಡಿ ಕೊಡ್ತಾರೆ. ಉದ್ದಟನ ನಮ್ಮ ಅಧಿಕಾರಿಗಳದ್ದು ಎಷ್ಟಿದೆ ಅನ್ನೋದು ಇದರಲ್ಲೇ ಗೊತ್ತಾಗತ್ತೆ.
ಹ್ಮ್
Mysuru P W D executive engineer ಮತ್ತು ಸೂಪರಿಂಟೆಂಡೆಂಟ್ ಇಂಜಿನಿಯರ್.
ಅಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ರ ಸರ್?
ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳಿಗೂ ನಾವು ಲೆಟ್ರ್ ಕೊಟ್ಟಿದ್ದೀವಿ. ಅವ್ರಿಗೆ ಮೀಟ್ ಮಾಡಿದಾಗ ಅವ್ರು ಒಂದೇ ಹೇಳಿದ್ರು, ನನಗೆ ಗೊತ್ತು ನೀವೇ ಲ್ಯಾಂಡ್ ಲಾರ್ಡ್, ಅಂದರೆ ನೀವೇ ಲೆಸ್ಸಿ ಪ್ಲಸ್ ನೀವೇ ಟ್ಯಾಕ್ಸ್ ಕಟ್ಟೋದು, ಮೂರು ಕೋಟಿ ಹದಿನೆಂಟು ಲಕ್ಷ ರೂಪಾಯಿ ಕಟ್ಟಿದ್ದೀವಿ ಅಂತ. ಮತ್ತು ಅದು ಹೆಂಗೆ ಕೊಡ್ತಾರೆ? ಕಾರ್ಪೊರೇಷನ್ ಅವರು ಲೈಸೆನ್ಸ್ ತೊಗೊಳ್ದೇನೆ ಅವ್ರು ಕಟ್ಟಂಗಿಲ್ಲ, ನಾನು ಕಾರ್ಪೊರೇಷನ್ ಕಮಿಷನರ್ ಹತ್ರ ಮಾತಾಡ್ತೀನಿ ಅಂದರು. ಇದುವರೆಗೂ ಮಾತಾಡಿದ್ರೋ ಬಿಟ್ಟರೋ ಗೊತ್ತಿಲ್ಲ. But corporation commissioner mute spectator ಆಗಿ ಕೂತಿದ್ದಾರೆ.
ಅಲ್ಲ, ಈಗ ಕಟ್ಟಡ ಕಟ್ಟೋದ್ ಕಟ್ಕೊಳ್ಳೋಣ, ಮುಂದೆ ಕೋರ್ಟಲ್ಲಿ ಫೈಟ್ ಮಾಡ್ಕೊಳ್ಳೋಣ, ಆ ಥರ ಏನಾದ್ರು ಉದ್ದೇಶದಿಂದ ಇದ್ದಾರಾ ಅಂತ?
ಆ ಥರ ಇರ್ಬೋದು. ಅದು ಯಾಕೆಂದರೆ ಅಲ್ಲಿ ಕೆಲವು ಆಟಗಾರರು ರಿಟೈರ್ಡ್ ಇಂಜಿನಿಯರ್ಸ್ಗಳಿದ್ದಾರೆ, ಅಫಿಷಿಯಲ್ಸ್ ಇದ್ದಾರೆ, ಅವ್ರಿಗೆಲ್ಲ ಪುಕ್ಷಟೆ ಮೆಂಬರ್ಶಿಪ್ ಕೊಟ್ಟಿದ್ದಾರೆ. ಆ ಉದ್ದಟತನದಿಂದ ಹಂಗೆ ಆಡ್ತಾ ಇದ್ದಾರೆ.
ಹ್ಮ್ ಸರ್, ಈ ರೇಸ್ ಕ್ಲಬ್ ಯಾವಾಗ ಸ್ಥಾಪನೆ ಆಯ್ತು ಮತ್ತೆ ಅವ್ರಿಗೆ ಯಾವಾಗ ನೀವು ಈ ಒಂದು ಇದನ್ನ ಜಾಗನ
ಸರ್, ಇದು ಸಾವಿರದ ಎಪ್ಪತ್ತೊಂದರಲ್ಲಿ ಮಹಾರಾಜರು ನಮಗೆ ರೇಸ್ ಕೋರ್ಸ್ ಹಸ್ತಾಂತರ ಸರ್, ನಮ್ಮ ಕಮಿಟಿಗೆ ಒಂದು ಫಾರ್ಮ್ ಮಾಡಿ ನಮಗೆ ಮಾರಾಟ ಮಾಡಿ ನಮಗೆ ಕೊಟ್ಟರು.
ಓಕೆ.
ಎಪ್ಪತ್ತಾರಲ್ಲಿ ಗೌರ್ಮೆಂಟು ಲ್ಯಾಂಡ್ ಅಕ್ವೈರ್ ಮಾಡ್ಕೊಂತು. ಆಗ ಅರ್ಬನ್ ಲ್ಯಾಂಡ್ ಸೀಲಿಂಗು ಏನು ಪರ್ಸನ್ ಗೊತ್ತಿಲ್ಲ, ತಗೊಂಡ್ರು. ಬಟ್ ಆಗ ನಮ್ಮ ಕಮಿಟಿಯವರು ಇದ್ದವರು ಪ್ಲಸ್ ಸರ್ಕಾರದಲ್ಲಿ ಇದ್ದವರು ಇದನ್ನು ತಿರ್ಗಾ ಹಿಂಗೆ ಓಪನ್ ಸ್ಪೇಸ್ ಇಸ್ಕೊಂಡು ರೇಸ್ಗೆ ಮಾಡಬೇಕು ಅಂತ ರೇಸ್ಗೆ ಒಂದು ನಾಮಿನಲ್ ರೆಂಟ್ ಹಾಕಿ ಕೊಟ್ಟರು. ಆವಾಗಲೂ ಗಾಲ್ಫು ನಾವೇ ಶುರು ಮಾಡಿರೋದು. ಬಟ್ ಈಗಿರೋ ಹದಿನೆಂಟು ಹೋಲ್ ಥರ ಇಲ್ಲ, ಒಂಬತ್ತು ಹೋಲು ಕಷ್ಟಪಟ್ಟು ನಡ್ಕೊಂಡು ಹೋಗ್ತಿದ್ದು. ಆಗ ನಮ್ಮಲ್ಲೇ ಇದ್ದ ಮಹನೀಯರು ನಮ್ಮ ಕಮಿಟಿ ಮೆಂಬರ್ಸು ಇದನ್ನೇ ಒಂದು ಸಪ್ರೇಟ್ ಮಾಡೋಣ, ಯಾಕೆಂದರೆ ನಾವು ರೇಸು ಇದು ಒಟ್ಟಿಗೆ ಮಾಡೋಕ್ಕಾಗಲ್ಲ. ನಮ್ಮ ಪ್ರಿಯಾಂಬಲಲ್ಲೂ ಆರ್ಟಿಕಲ್ಸಲ್ಲೂ ಇದೆ ವಿ ಪ್ರಮೋಟ್ ಗಾಲ್ಫ್ ಅಂತ. ಯಾಕೆಂದರೆ ಮಹಾರಾಜರು ಹೇಳಿದ್ದಾರೆ ನೀವು ಇದ್ರ ಜೊತೆ ಗಾಲ್ಫು ಮಾಡಬೇಕು ಅಂತ. ಆ ಮಹಾರಾಜರು ಅವರ ದೂರದೃಷ್ಟಿ ಇಟ್ಕೊಂಡೆ ನಾವು ಗಾಲ್ಫನ್ನ ಪ್ರಮೋಷನ್ ಮಾಡ್ಕೊಂಡು ಬಂದಿದ್ದೀವಿ. ಈಗೇನಾಗಿದೆ, ಅವ್ರಿಗೆ ನಾವು ಒಂದು ನಮ್ಮವರೇ ಕಮಿಟಿ ಫಾರ್ಮ್ ಮಾಡಿ ನಮ್ಮವರೇ ಅವ್ರ ಹಸ್ತಾಂತರ ಮಾಡಿ ಇಲ್ಲಿಂದ ಆಚೆ ಅವ್ರು ಒಂದೇ ಎರಡು ಎಕರೆ ತಗೊಂಡು ನಿಮ್ಗೆ ಗೊತ್ತಿದೆ ಅಲ್ಲಿ ಗಾಲ್ಫ್ ಕ್ಲಬ್ ಎಲ್ಲ ಶುರು ಮಾಡೋದು. ಇಲ್ಲಿ ಗಾಲ್ಫ್ ಹಟ್ ಅಂತ ಇರೋದು ನಾವೇ ಸುಮಾರು ಎಪ್ಪತ್ತೈದರಲ್ಲ ಏನೋ ಕಟ್ಕೊಟ್ಟು, ಯಾಕೆಂದರೆ ಇಲ್ಲಿಂದ ಶುರು ಮಾಡ್ತಾರಲ್ಲ ಆಟ, ಅಲ್ಲಿ ಹೋಗಿ ಬಂದು ಅವರು ಬೆಳಗ್ಗೆನೆ ಬೇಗ ಬರೋದ್ರಿಂದ ಅಲ್ಲಿ ಟಾಯ್ಲೆಟ್ ಫೆಸಿಲಿಟಿ ಬೇಕಾಗತ್ತೆ, ಫ್ರೆಶನ್ ಅಪ್ ಆಗೋಕೆ ಫೆಸಿಲಿಟಿ ಬೇಕಾಗತ್ತೆ ಅಂತ ಅಂದ್ಬಿಟ್ಟು ನಾವೇ ಕಟ್ಟಿಕೊಟ್ಟಿದ್ದು.